ನೋಡಿ, ಅಲ್ಲಿ ಚೇಂಬರಲ್ಲಿ ಇರೋರು ಯಾರೂ ಸಿನಿಮಾ ಮಾಡ್ತಾಯಿಲ್ಲ. ಆಮೇಲೆ ನಾವೆಲ್ಲ ನೋಡಿದ್ದೀವಿ, ನೀವೆಲ್ಲ ಪತ್ರಕರ್ತರಾಗ ನೋಡಿದ್ದೀರ ಏನಾಯಿತು ಈ ಹಿಂದೆ. ಒಂದು ಮೂರು ತಿಂಗಳಿಂದ ಹತ್ತು ನೂರು ದಿನ ಥಿಯೇಟ್ರ್ ಕ್ಲೋಸ್ ಆದಾಗ ಕನ್ನಡ ಚಿತ್ರರಂಗದಿಂದ, ಸಿನಿಮಾಗಳಿಂದ, ಚಿತ್ರಮಂದಿರಗಳಿಂದ ದೂರ ಆದರು. ನಮ್ಮ ಹೆಮ್ಮೆಯಿಂದ ಒಂದು ಹೇಳ್ಬೋದು, ಕೆಂಪೇಗೌಡನಲ್ಲಿ ರೋಡಲ್ಲಿ ಅತಿ ಹೆಚ್ಚು ಥಿಯೇಟ್ರ್ ಇದ್ದಿದ್ದು ಇಡೀ ಏಷ್ಯಾನಲ್ಲೇ ಕೆಂಪೇಗೌಡ ಸ್ಟ್ರೀಟ್ ವಾಸ್ ಒನ್. ಅಲ್ಲಿ ಸಾಗರು, ಸಂತೋಷು, ನರ್ತಕಿ, ಹಿಮಾಲಯ, ನಳಂದ, ಕಲ್ಪನಾ, ಹಲವಾರು ಥಿಯೇಟ್ರು, ಸಪ್ನಾ, ಹಲವಾರು ಥಿಯೇಟ್ರುಗಳಿತ್ತು. ಇವತ್ತು ಥಿಯೇಟ್ರುಗಳಿಲ್ಲ, ಥಿಯೇಟ್ರಿಂದ ದೂರ ಹೋಗಿದ್ದಾರೆ. ಒಂದು ಚಿತ್ರರಂಗ ಒಂದು ಒಂದು ನೂರು ದಿನನೋ ಒಂದು ತಿಂಗಳು ನಿಲ್ಲಿಸ್ಬಿಟ್ರೆ ಈಗಾಗಲೇ ಜನ ಓ ಟಿ ಟಿ ಕಡೆ ಹೋಗ್ತಾಯಿದ್ದಾರೆ. ಅದು ಪರಿಹಾರ ಅಲ್ಲ. ಪರಿಹಾರ ಮಾಡೋಕ್ಕೆ ಹೊರಟಿರೋರಿಗೆ ಏನು ಸಿನಿಮಾ ಗಂಧ ಗಾಳಿನೇ ಗೊತ್ತಿಲ್ಲ. ಇಲ್ಲಿ ಬರಹಗಾರರನ್ನ ಎನ್ಕರೇಜ್ ಮಾಡಬೇಕು, ಅವರು ಸಾಹಿತಿಗಳನ್ನ ಎನ್ಕರೇಜ್ ಮಾಡಬೇಕು. ಇವತ್ತು ಸಾಹಿತಿಗಳು ಪ ಚಿತ್ರರಂಗಕ್ಕೆ ಬರ್ತಾ ಇಲ್ಲ. ಎಪ್ಪತ್ತರ ದಶಕದಲ್ಲಿ ಸಂಸ್ಕಾರ, ಪಲ್ಲವಿ ಎಲ್ಲ ಬಂದಾಗ ಅನಂತಮೂರ್ತಿಯವರು, ತೇಜಸ್ವಿಯವರು, ಲಂಕೇಶ್ ಅವರು ಸಿನಿಮಾಗಳಿಗೆ ಬಂದಾಗ ಸಾಹಿತ್ಯ ಯಾವ ಥರ ಬೆಳೀತು. ಅದು ಇವತ್ತು ಸಾಹಿತ್ಯ ಸಾಹಿತಿಗಳನ್ನ ನೀವು ಎನ್ಕರೇಜ್ ಮಾಡಬೇಕು. ಬರಹಗಾರರಿಗೆ ತುಂಬ ನೋವಿನಿಂದ ಹೇಳ್ತೀನಿ, ರಿಮ್ಯುನರೇಷನ್ಸೇ ಇಲ್ಲ ಇಲ್ಲಿ ಕನ್ನಡದಲ್ಲಿ. ಯಾಕೆ ಮತ್ತು ಕನ್ನಡ ಇಂಡಸ್ಟ್ರಿಗೆ ಬರ್ತಾರೆ? ಅವರಿಗೆ ನೀವು ರಿಮ್ಯುನರೇಷನ್ ಜಾಸ್ತಿ ಮಾಡಿ, ಅವ್ರಿಗೆಲ್ಲ ಹೆಚ್ಚು ಅಂತ ಫಿಕ್ಸ್ ಮಾಡಿ, ಸಾಹಿತಿಗಳಿಗೆ, ಬರಹಗಾರರಿಗೆ, ಸಂಭಾಷಣೆಗಾರರಿಗೆ, ಕತೆಗಾರರಿಗೆ, ಇವ್ರಿಗೆಲ್ಲ ಮಾಡಿಬಿಟ್ಟು ಒಂದು ಒಳ್ಳೊಳ್ಳೆ ಕತೆಗಳು ಮಾಡಿಸ್ಬೇಕೇ ಹೊರತು ಒಂದು ತಿಂಗಳು ಪಿಕ್ಚರ್ನ ನಿಲ್ಲಿಸ್ಬಿಡ್ತೀವಿ, ಚಿತ್ರಮಂದಿರನ ನಿಲ್ಲಿಸ್ತೀವಿ ಅಂತಂದರೆ ಎಂಥ ದುರಂತ ಇದು. ಆಮೇಲೆ ಯಾರಿಗೂ ನೀವು ಸ್ಟಾರ್ಸ್ಗಳಿಗೆ ಫೋರ್ಸ್ ಮಾಡೋಕ್ಕಾಗಲ್ಲ, ಬಂದು ನೀವು ಎರಡು ಸಿನಿಮಾ ಮಾಡಬೇಕು, ಮೂರು ಸಿನಿಮಾ ಮಾಡಬೇಕು ಅಂತ. ಕತೆಗಳಿದ್ದರೆ ತಾನೇ ಮಾಡೋಕ್ಕಾಗೋದು. ಆಮೇಲೆ ಒಂದು ಸಿನಿಮಾ ಮಾಡೋದಕ್ಕೆ ಒಂಬತ್ತು ತಿಂಗಳಾಗುತ್ತೆ. ಒಂದು ಒಂದು ಮಗು ಥರ ಅದು, ಒಂದು ಮಗು ಹುಟ್ಸೋಕೆ ಒಂಬತ್ತು ತಿಂಗಳಾಗುತ್ತೆ. ನೀವು ಅದು ನಾನು ನಾನೊಂದು ಸಿನಿಮಾ ತೊಗೊಂಡ್ರೆ ಕೈಗೆ ಒಂದು ವರ್ಷ ಆಗುತ್ತೆ ಮಾಡೋಕ್ಕೆ. ನಾವು ಫಸ್ಟ್ ಕತೆ ಬರೆಯೋಕ್ಕೆ ಶುರು ಮಾಡೋದ್ರಿಂದ ಪದ್ರೆ ಪರದೆ ಮುಂದೆ ಕಾಣೋದಕ್ಕೆ ಒಂದು ವರ್ಷ ಬೇಕು. ಸೊ ಸುಮ್ಮನೆ ಅಲ್ಲ ಅದು. ಆದರೆ ಹಲವಾರು ಜನಕ್ಕೆ ನೀವು ಎನ್ಕರೇಜ್ ಮಾಡಿ ಇಂಡಸ್ಟ್ರಿಗೆ ಕರ್ಕೊಂಬರ್ಬೇಕು, ಒಳ್ಳೆ ಕತೆಗಳು ಬರೆಸ್ಬೇಕು, ಒಳ್ಳೆ ತಂತ್ರಜ್ಞರ ಟ್ರೈನಿಂಗ್ ಕೊಡಬೇಕು, ಅಥವಾ ಸಾ ಚೇಂಬರಿಂದ ಒಂದು ಸ್ಕೂಲ್ ಮಾಡಬೇಕು ಆ ಥರದಲ್ಲಿ, ಅಥವಾ ರಿಮ್ಯುನರೇಷನ್ ಫಿಕ್ಸ್ ಮಾಡಬೇಕು ಬರಹಗಾರರಿಗೆ. ಇವತ್ತು ಬಾಂಬೆನಲ್ಲಿ ಬರಹಗಾರರಿಗೆ ಒಂದು ಕೋಟಿ, ಒಂದೂವರೆ ಕೋಟಿ, ಎರಡು ಕೋಟಿ, ಚೇತನ್ ಭಗತ್ಗೆಲ್ಲ ಮೂರು ಕೋಟಿ ಎಲ್ಲ ಕೊಡ್ತಾರೆ. ಇವತ್ತು ಇಲ್ಲಿ ಬರಹಗಾರರಿಗೆ ಐವತ್ತು ಸಾವಿರ, ಒಂದು ಲಕ್ಷ ಕೊಡ್ತಾರೆ. ನಿಮ್ಗೆ ಒಳ್ಳೆ ಕತೆ ಹೆಂಗೆ ಹೊರಗೆ ಬರುತ್ತೆ? ಪಾಪ ಕತೆಗಾರರು ಬರೀ ಬರಹಗಾರರು ಅವ್ರ ಜೀವನ ನಡೆಸೋದಕ್ಕೆ ಬೇರೆ ಎಲ್ಲರೂ ಹೋಗ್ತಾರೆ. ಸೊ ಈ ರೀತಿಯಲ್ಲಿ ಕತೆಗಳು ಬರ್ತಾ ಇಲ್ಲ. ಅವ್ರನ್ನ ಎನ್ಕರೇಜ್ ಮಾಡೋದು ಬಿಟ್ಟು ಒಂದು ತಿಂಗಳು ನೀವು ಇಂಡಸ್ಟ್ರಿ ಕ್ಲೋಸ್ ಮಾಡ್ತೀವಿ ಅಂತಂದರೆ ಇನ್ನೂ ಜನ ಥಿಯೇ ಚಿತ್ರಮಂದಿರದ ದೂರ ಹೋಗ್ತಾರೆ, ಚಿತ್ರಮಂದಿರಗಳು ಮುಚ್ಚುತ್ತೆ, ಮತ್ತು ಓ ಟಿ ಟಿ ಕಡೆ ಒಲವು ಶುರು ಆಗುತ್ತೆ, ಮತ್ತು ಬೇರೆ ಭಾಷೆಗಳ ಒಂದು ಸಿನಿಮಾಗಳ ಜೊತೆ ನಾವು ಕಾಂಪೀಟ್ ಮಾಡ್ತಾ ಇರೋದು ಅದು ಇನ್ನೂ ಕಾಂಪಿಟೇಷನ್ ನಮಗೆ ಮಾಡೋಕ್ಕಾಗಲ್ಲ. ತುಂಬ ನಾವು ಒಂಥರ ಅಹ ಅಹ ಇದಾಗ ಇದಾಗ್ಬಿಡ್ತೀವಿ ನಾವು. ಏನಂತಾರೆ, ಅವ್ರಿಗೆ ಕಾಂಪೀಟ್ ಮಾಡೋಕ್ಕಾಗದೆ ನೋವಿನಿಂದ ನರಳಬೇಕಾಗುತ್ತೆ ನಾವು ಇಂಡಸ್ಟ್ರಿಲಿ. ಅಸಹಾಯಕರಾಗ್ತೀವಿ. ಎಸ್, ಆ ಪದ ನನ್ನ ನಾಲಿಗೆ ತುದಿಯಲ್ಲಿತ್ತು, ಬರ್ತಾ ಇಲ್ಲ, ಸಾರಿ. <laughs>